ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ಮಳೆಯಿಂದ ಸಾಕಷ್ಟು ಬೆಳೆಗಳ ಹಾನಿಯಾಗಿದ್ದು, ಸರ್ಕಾರ ಇವತ್ತಿನವರೆಗೂ ಯಾವುದೇ ಒಬ್ಬ ರೈತರಿಗೂ ಸಹಿತ ಒಂದೇ ಒಂದು ರೂಪಾಯಿ ಪರಿಹಾರವನ್ನು ಕೊಡದೇ ಇರತಕ್ಕಂಥ ಒಂದು ಸ್ಥಿತಿಯನ್ನು ನೋಡಿದರೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಸತ್ತಿದೆಯೋ ಅಂತಕ್ಕಂಥ ಯೋಚನೆಯನ್ನು ರೈತ ಸಮೂಹ ಮಾಡುವಂಥ ಸ್ಥಿತಿ ಬಂದಿದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅತಿಯಾಗಿರ್ತಕ್ಕಂಥ ಮಳೆ, ನಾವು ಬರ ಬಂದಿರತಕ್ಕಂಥ ಸಂದರ್ಭದೊಳಗೆ ರೈತ ಭೂಮಿಗೆ ಬೀಜವನ್ನು ಹಾಕಿರೋದಿಲ್ಲ, ಏನೂ ಹಾಕಲಾರ್ದೆ ಅಂಥ ಸಂದರ್ಭದೊಳಗೆ ಬರ ಪರಿಹಾರವನ್ನು ನಾವು ಕೊಡ್ತೀವಿ. ಇವತ್ತಿರ್ತಕ್ಕಂಥದ್ದನ್ನು ನೋಡಿದರೆ ಇದು ಒಂದು ಹಸಿ ಬರ ಅಂತಕ್ಕಂಥದ್ದು. ಅತಿಯಾಗಿರ್ತಕ್ಕಂಥ ಮಳೆಯಿಂದ ಅತಿಯಾಗಿರ್ತಕ್ಕಂಥ ಭೂಮಿ ಹಸಿಯಾಗಿರೋದ್ರಿಂದ ರೈತ ಬಿತ್ತಿರ್ತಕ್ಕಂಥ ಬೆಳೆಗಳು ಸಂಪೂರ್ಣ ಹಾನಿಯಾಗಿ ಭಾಳ ಬೆಳೆಗಳು ನಾಶ ಆಗಿವೆ. ಈ ಸಂದರ್ಭದಲ್ಲಿ ರೈತನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಬರ ಬಂದಿರತಕ್ಕಂಥ ಸಂದರ್ಭ ಭೂಮಿಗೆ ಬೀಜನೂ ಹಾಕಿರೋದಿಲ್ಲ, ಬರ ಬಂದಿದೆ ಅಂತಕ್ಕಂಥ ಆತಂಕದಲ್ಲಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ಕೈಯಲ್ಲಿರ್ತಕ್ಕಂಥ ಹಣವನ್ನು ಖರ್ಚು ಮಾಡಿ ಬೀಜ ಗೊಬ್ಬರವನ್ನು ಹಾಕಿ ಇರುವುದನ್ನು ಸಹಿತ ಕಳೆದುಕೊಂಡು ಭಾಳ ಚಿಂತಾಜನ ಸ್ಥಿತಿಯೊಳಗಿರ್ತಕ್ಕಂಥ ಸಂದರ್ಭದೊಳಗೆ ರೈತರಿಗೆ ನೆರವಿಗೆ ಬರಬೇಕಾಗಿರ್ತಕ್ಕಂಥ ಸರ್ಕಾರ ಯಾವುದೇ ರೀತಿಯಿಂದ ಯೋಚನೆಯನ್ನು ಮಾಡದೆ ಕೇವಲ ತಮ್ಮ ಅಧಿಕಾರದ ಲಾಲಸೆಗಾಗಿ ಕಚ್ಚಾಟವನ್ನು ಮಾಡ್ತಕ್ಕಂಥದ್ರಲ್ಲೇ ಕಾಲಹರಣ ಮಾಡ್ತಕ್ಕಂಥದ್ದು ಇವತ್ತು ಇಡೀ ರಾಜ್ಯದ ಜನ ಗಮನಿಸ್ತಾ ಇದೆ. ಇವತ್ತು ನಾವು ನೋಡ್ತೀವಿ, ಇವತ್ತು ಮಾಧ್ಯಮದ ಮುಖಾಂತರ ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ, ಮುಂದೆ ನವೆಂಬರ್ದೊಳಗೆ ಸಚಿವ ಸಂಪುಟ ವಿಸ್ತರಣೆ, ಅಲ್ಲಿ ನಾನು ಸಚಿವ ನೀನು ಸಚಿವ, ಇದನ್ನೇ ನೋಡ್ತೀವಿ ವಿನ ಈ ರಾಜ್ಯದೊಳಗೆ ರೈತ ಎಂಥ ಸ್ಥಿತಿಯೊಳಗಿದ್ದಾನೆ, ರೈತನ ಪರಿಸ್ಥಿತಿ ಏನಿದೆ, ಅವನ ಸಹಾಯಕ್ಕೆ ನಾವು ಬರಬೇಕಾಗಿದೆ, ಯಾವ ರೀತಿ ಸಹಾಯವನ್ನು ಮಾಡಬೇಕು ಅಂತಕ್ಕಂಥ ಯೋಚನೆ ಈ ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗಳಿಗೆ ಇದ್ದ ರೀತಿ ಕಾಣಿಸ್ತಾ ಇಲ್ಲ. ಮೊನ್ನೆ ಮೊನ್ನೆ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಸುಮಾರು ನಾಲ್ಕಾರು ತಂಡಗಳ ರಚನೆಯನ್ನು ಮಾಡಿ ಒಂದೊಂದು ವಿಭಾಗಗಳಲ್ಲಿ ಒಂದೊಂದು ತಂಡ ಪ್ರವಾಸವನ್ನು ಮಾಡಿದಾಗ ರಾಜ್ಯ ಅಧ್ಯಕ್ಷರ ನೇತೃತ್ವದ ತಂಡ ಕಲಬುರಗಿ ಜಿಲ್ಲೆಯಲ್ಲಿ, ನಮ್ಮ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರ ತಂಡ ಸಿ.ಟಿ. ರವಿಯವರ ನೇತೃತ್ವದಲ್ಲಿ ಬೆಳಗಾವಿ, ಬಾಗಲಕೋಟೆ, ಚಿಕ್ಕೋಡಿ, ವಿಜಯಪುರ ಜಿಲ್ಲೆಗಳಲ್ಲಿ ಈ ರೀತಿ ಪ್ರವಾಸ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ನಮ್ಮ ನಾಯಕರ ಆಗ್ರಹದ ಮೇರೆಗೆ ಮಾನ್ಯ ಮುಖ್ಯಮಂತ್ರಿಗಳು ಕಲಬುರಗಿ ಜಿಲ್ಲೆಯಲ್ಲಿ 10,000 ರೂಪಾಯಿಗಳ ಒಂದು ಪರಿಹಾರವನ್ನು ಘೋಷಣೆಯನ್ನು ಮಾಡಿದ್ದಾರೆ. ಜೊತೆಗೆ ಮನೆಯನ್ನು ಕಳೆದುಕೊಂಡಂಥವ್ರಿಗೆ 1 ಲಕ್ಷ ರೂಪಾಯಿ. ನೀವು ಮುಖ್ಯಮಂತ್ರಿಗಳಿಗೆ ಮಾಧ್ಯಮದವ್ರು ಕೇಳಿದಂಥ ಸಂದರ್ಭ ಇರ್ಬೋದು, ಅಥವಾ ವಿರೋಧ ಪಕ್ಷದವ್ರು ಯಾರಾದರೂ ಆಗ್ರಹ ಮಾಡಿರ್ತಕ್ಕಂಥ ಸಂದರ್ಭದೊಳಗೆ ಅವರು ಬರೇ ಉಡಾಪಿಯಿಂದ ಮಾತನಾಡೋದು, ಅವ್ರು ಕೊಟ್ಟಿದ್ದಾರ, ಇವ್ರು ಕೊಟ್ಟಿದ್ದಾರೆ. ಇವತ್ತು ನಾನು ಕೇಳ್ತಾ ಇದ್ದೀನಿ, ಇವತ್ತು ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಮತ್ತು ಬೊಮ್ಮಾಯಿಯವರ ಅವಧಿಯಲ್ಲಿ ನೆರೆ ಬಂದಿರತಕ್ಕಂಥ ಸಂದರ್ಭದೊಳಗೆ ಅವ್ರು ಯಾವ್ಯಾವ ರೀತಿ ಪರಿಹಾರವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಮೊದಲು ಒಂದು ಸಾರಿ ನೋಡಿ ನೋಡಿ ಆಮೇಲೆ ಮಾತಾಡೋದನ್ನು ನಿಲ್ಲಿಸಿ ಕೊಡುವಂಥ ಕೆಲಸವನ್ನು ಮಾಡಿರಿ ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಆಗ್ರಹವನ್ನು ಮಾಡ್ತೀನಿ. ಯಾಕಂದರೆ ಸಂತ್ರಸ್ತ ರೈತರಿಗೆ, ತೊಂದರೆಯಲ್ಲಿರ್ತಕ್ಕಂಥ ರೈತರಿಗೆ ಪರಿಹಾರವನ್ನು ಕೊಡೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಸರ್ಕಾರ ಇನ್ನೂ ಜೀವಂತವಾಗಿದೆ ಅಂತಕ್ಕಂಥದ್ದನ್ನು ತೋರಿಸುವಂಥ ಕೆಲಸವನ್ನು ನೀವು ಮಾಡಿರಿ ಅಂತಕ್ಕಂಥ ಒಂದು ಆಗ್ರಹವನ್ನು, ವಿನಂತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ಏನು ರೈತರನ್ನು ಮತ್ತು ಸಂಕಷ್ಟದಲ್ಲಿರ್ತಕ್ಕಂಥ ಜನರನ್ನು ನೀವು ಏನಂತ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನು. ಇವತ್ತು 5,000 ರೂಪಾಯಿ ನೀವು ಯಾವ ಕಾರಣದಿಂದ 5,000 ರೂಪಾಯಿ ಕೊಡ್ತಾ ಇದ್ದೀರಿ? ಕೇವಲ ಎಲ್ಲೋ ಒಂದು ಕಡೆ ನೀವು ಹೋಟೆಲ್ನಲ್ಲಿ ನಾಲ್ಕಾರು ಜನ ಸೇರಿಕೊಂಡು ತಿಂಡಿ ಮಾಡಿ ಬಂದರೂ ಸಹಿತ 5,000 ರೂಪಾಯಿ ಬಿಲ್ಲನ್ನು ಕೊಡ್ತಕ್ಕಂಥ ನೀವುಗಳು ಇವತ್ತು ರೈತರಿಗೆ ಮತ್ತು ಸಂಕಷ್ಟದಲ್ಲಿರ್ತಕ್ಕಂಥ ಜನರಿಗೆ, ಮನೆ ಬಿದ್ದಿರ್ತಕ್ಕಂಥವ್ರಿಗೆ ಅಂಥವ್ರ ಪರಿಹಾರಕ್ಕಾಗಿ ಸಹಾಯಕ್ಕಾಗಿ 5,000 ರೂಪಾಯಿ ಕೊಡ್ತೀರಂತಂದ್ರೆ ಇದು ನಾಚಿಕೆಗೇಡಿನ ವಿಷಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾನೆ. ಇವತ್ತು ಯಡಿಯೂರಪ್ಪನವ್ರ ಮನೆ ಹಾಳಾಗಿರ್ತಕ್ಕಂಥ ಸಂದರ್ಭದೊಳಗೆ 5 ಲಕ್ಷವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇವತ್ತು ಕೇವಲ ರೈತರಷ್ಟೇ ಅಲ್ಲ, ಅತಿಯಾಗಿರ್ತಕ್ಕಂಥ ಮಳೆಯೊಳಗೆ ನಾನೇ ಸ್ವತಃ ನೋಡಿದ್ದೀನಿ, ನೇಕಾರರ ಪರಿಸ್ಥಿತಿನೇ ಆಗಿತ್ತಂದರೆ ಅವರು ಹಾಕಿರ್ತಕ್ಕಂಥ ನೂಲುಗಳು, ಮಗ್ಗದಲ್ಲಿ ನೇಯ್ಗೆ ಮಾಡಲಿಕ್ಕೆ ಹಾಕಿರ್ತಕ್ಕಂಥ ನೂಲುಗಳು ಮನೆ ಸೋರೋದ್ರ ಮುಖಾಂತರ ಮನೆಯಲ್ಲಿ ಅತಿ ಹಸಿಯಾಗಿ ಮಳೆ ನೀರಿನಿಂದ ನೂಲೆಲ್ಲ ತೊಯ್ದು ಹಾಳಾಗಿ ಹೋಗಿರ್ತಕ್ಕಂಥದ್ದು. 2-3 ದಿವಸಗಳಿಂದ ಅವರು ದೇವಸ್ಥಾನಗಳಲ್ಲಿ ಅಲ್ಲಿ ಆಶ್ರಯ ಪಡೆದಿರ್ತಕ್ಕಂಥದ್ದನ್ನು ನಾವೇ ಕಣ್ಣಾರೆ ನೋಡಿದ್ದೀವಿ. ಅಂಥವ್ರಿಗೂ ಸಹಿತ ಸಹಾಯವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ತಾವು ಯಾವುದೇ ರೀತಿಯಿಂದ ಇವತ್ತು ನೇಕಾರರ ಬಗ್ಗೆ ಇರಲಿ, ರೈತರ ಬಗ್ಗೆ ಒಂದೇ ಒಂದಿಷ್ಟು ಕಾಳಜಿಯನ್ನು ತೋರದಂಥ ಒಂದು ಕೆಟ್ಟ ಸರ್ಕಾರವನ್ನು ನಾವು ನೋಡಿದರೆ ಅದು ಕರ್ನಾಟಕದ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ